ನಿನ್ನೆ ನೋಡಿ ಆರ್ಕ ಹಾಕ್ಬಿಟ್ಟು ಮುದ್ದೆ ಮಾಡಿದ್ದೆ, ಎಷ್ಟು ರುಚಿ ಇತ್ತು ಗೊತ್ತಾ. ಇದಕ್ಕೆ ಬೇಳೆ ಸಾರಿಗೆ ಮಾಡಿದ್ದೆ. ಒಂದು ಲೋಟ ಆರ್ಕ, ಸಣ್ಣ ಲೋಟದಲ್ಲಿ ಒಂದು ಲೋಟ ಹಾಕಿದ್ದೀನಿ. ನೆನೆಸಿ ಒಂದು 4-5 ಅವರ್ ನೆನೆಸ್ಕೋಬೇಕು ನೋಡಿ. ಇದು ಫೈಬರ್ ಇರುತ್ತೆ, ಆದ್ದರಿಂದ ತುಂಬ ಹೊತ್ತು ನೆನೆಸ್ಬೇಕು. ಚಿಕ್ಕ ಕುಕ್ಕರ್ಗೆ ಹಾಕ್ಬಿಟ್ಟು 2.75 ಲೋಟ ನೀರು ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಸ್ಟವ್ ಮೇಲಿಟ್ಟು ಕುದಿಯೋವಾಗ ಮುಚ್ಚಿಡ್ಬೇಕು ನೋಡಿ. ಮುಚ್ಚಳ ಮೊದಲೇ ಮುಚ್ಚಿಟ್ರೆ ಸಣ್ಣ ಸಣ್ಣ ಇರುತ್ತಲ್ಲ, ಕೆಳಗಡೆ ಕೂತ್ಕೊಂಡ್ಬಿಟ್ಟು ಸೀದೋಗ್ಬಿಡ್ತದೆ. ಈಗ ಕುದಿಯೋವಾಗ ಮುಚ್ಚಿಟ್ರೆ ಅದು ಮೇಲೆ ಕುದೀತಾ ಇರುತ್ತಲ್ವ, ಅವಾಗೇನು ಸೀದೋಗಲ್ಲ. ಯಾವುದೇ ಸಣ್ಣ ಪದಾರ್ಥ ಹಾಕಿದರೂ ಅದೇ ಥರ ಮಾಡಿ ನೋಡಿ. 2 ವಿಸಿಲ್ ಹಾಕ್ಸಿದ್ರೆ ಎಷ್ಟು ಚೆನ್ನಾಗಾಗುತ್ತೆ. ನಾನು ಇದರಲ್ಲಿ ಸ್ವಲ್ಪ ಅನ್ನ ಸೈಡ್ಗೆ ಇಟ್ಕೋತಾ ಇದ್ದೀನಿ, ಮುದ್ದೆ ತಿಂದುಬಿಟ್ಟು ಸ್ವಲ್ಪ ಅನ್ನ ತಿನ್ನೋಣ ಅಂತ. ಮತ್ತು ಮಿಕ್ಕಿದ್ದಕ್ಕೆ 1.5 ಲೋಟ ನೀರು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಅದೇ ಲೋಟದಲ್ಲಿ 3/4 ಲೋಟ ಅಷ್ಟು ಹಿಟ್ಟಾಕ್ತಾ ಇದ್ದೀನಿ. ತಟ್ಟೆ ಸುಮ್ಮನೆ ಮುಚ್ಚಳ ಪಕ್ಕಕ್ಕೆ ಮುಚ್ಚಿಡಬೇಕಷ್ಟೆ. ನಾನು ಅದರೇ ಮುಚ್ಚಳ ಇದ್ದಿದ್ದಕ್ಕೆ ಪಕ್ಕಕ್ಕೆ ಮುಚ್ಚಿಟ್ಟೆ. ಮತ್ತು ಮುದ್ದೆ ಕೋಲು ತಗೊಂಡು ಚೆನ್ನಾಗಿ ಈ ಥರ ಕಲಸಿದ್ರೆ ಸಾಕು ನೋಡಿ, ಎಷ್ಟು ಸಾಫ್ಟಾಗಿ ತುಂಬ ರುಚಿಯಾಗಿ ಮುದ್ದೆ ಆಗುತ್ತೆ. ಇಷ್ಟಿಷ್ಟು ತಗೊಂಡು 2 ಮುದ್ದೆ ಕಟ್ಟಿದ್ದೀನಿ ನಾನು. ಇಷ್ಟಿಗೆ 2 ಮುದ್ದೆ ಆಯ್ತು ನೋಡಿ. ಅನ್ನನೂ ಸ್ವಲ್ಪ ಇದೆ. ಇದಕ್ಕೆ ಬೇಳೆ ಸಾರಿಗೆ ಮಾಡಿದ್ದು, ಅದ್ರ ಕಾಂಬಿನೇಷನ್ನು ಸೂಪರಾಗಿತ್ತು, ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ಗಟ್ಟಿ ಆಯಿತು ಬೇಳೆ ಸಾರು, ಆದರೂ ತುಂಬ ರುಚಿ ಇತ್ತು. ಈ ಥರ ಆರ್ಕ ಏನಿದ್ರು ಹಾಕ್ಕೊಂಡು ಮುದ್ದೆ ಮಾಡ್ಕೊಂಡು ನೋಡಿ.